ನನಗೆಲ್ಲ ಕಂಡೈತಿ.
ಹಾಂ.
ಅದಕ್ಕ ಮನಿ ಪೂರ್ವಿ ಮನಿ ಶುದ್ಧ ಮಾಡ್ಕೋಬೇಕು
ಹಾಂ ರೀ ಸರ್.
ಅದಕ್ಕೆ ಮೇನ್ ಸ್ಥಾನನೇ ಹೇಳ್ರಿ
ಅಂತ ಪ್ರಶ್ನೆ ನನ್ನ ಬಾಯಾಗಿಂದ ಬಂತೋ ಇಲ್ಲ?
ಹಾಂ.
ಮೇನ್ ಸ್ಥಾನ.
ಎಲ್ಲಿದ್ರು ಏನ್ ಮಾಡ್ಕೊಂಡ್ರು ಶುದ್ಧ ಆಗೋದಿಲ್ಲ.
ಹ್ಞೂ.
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 ಅಲ್ಲಿ ಅಮಾಸಿ ದಿವಸ ಏನ್ ಮಾಡ್ಬೇಕು
ಹ್ಞೂ.
ಅನ್ನೋದನ್ನ ಅಲ್ಲಿ ಹೇಳ್ತೀನಿ.
ಹ್ಞೂ ರೀ.
ಹ್ಞೂ.
ಏ ಯಾವ ಸ್ವಲ್ಪ ಈ ಮುಗುಳಲ್ಲಿ ಬಂದನಲ್ಲ, ಹಿಂದಕ್ಕ ಹೇಳಿ ಮಾಡಿಕೊಟ್ಟಿಂದ ತಂದು ಆಟ ಕೆಲಸ ಮಾಡೇನಪ್ಪ.
ಬರ್ರಿ ಸಾಹೇಬ್ರ. ಹ್ಞೂ.
ಈಗ ಕಡೆ ಫೈನಲ್ ಬಂದು ನಿಂತೈತಿ. ನಿನಗ ಎಡಕೋ ಮಿಡ್ನಾಗ್ರ ಹಾವು, ಬಲಕೋ ಮಿಡ್ನಾಗ್ರ ಹಾವು,
ಹೌದ್ರಿ.
ಪಾರ್ ಮಾಡ.
ಅದ್ರಾಗ ಒಂದಾರ ಹಾವು ನೀ ಸಾಯ್ಬಡಿಯಕ್ ಕಲಿಬೇಕ.
ಬಡಿ ಬಡಿ ಹಚ್ಚಿ ಏನು ಮಾಡ್ತೀನಿ ನಾನು? ನಿನ್ನ ಕೈಯಾಗ ಕೊಟ್ಬಿಟ್ರು.
ನಿಮ್ಮ ಕೈ ನಿಮ್ಮ ನಾವು.
ನೋಡ್, ಈಗ ಅಜ್ಜ ಮಾಡಿಟ್ಟನಪ್ಪ,
ಹ್ಞೂ.
ಅದನ್ನು ತಗೊಂಡು ಹೋಗ.
ಹ್ಞೂ.
ತಗೊಂಡು ಹೋಗಿ ಇತ್ತಿಂದ ಅದಕ್ಕೆ ಪ್ರಯತ್ನ ಭಾಳ ಮಾಡ್ಬೇಕು ನೀನು. ಹಿಂದ ಬೆನ್ನ ಹತ್ಬೇಕ. ಏ ಅಜ್ಜ ಆಕೈತೆ ಅಂದನಾಳ ಅಂತ ಓದ್ ಗಪ್ ನಾ ನಿಮ್ಮ ಕೌದ್ಯಾಗ ಮುಕ್ಕೊಂಡೆ ಅಂದ್ರೆ ಆಗುದಿಲ್ಲ.
ನಾವು ಪ್ರಯತ್ನ ಮಾಡಾಕತ್ತೇವ್ರಿ.
ಮಾಡಿ ಇನ್ನೂ ಮಾಡ್ಬೇಕ. ಇದನ್ನ ಇತ್ತಿಂದ
ಹ್ಞೂ.
ಅದು ಯಾಕೆ ಆಗುದಿಲ್ಲ ನಾನು ನೋಡ್ತೀನಿ. ಕೊಡೋ ಪ್ರಸಾದ ಯಾರು ನೋಡ್ಬಾರ್ದ.
ಹ್ಞೂ.
ಹ್ಞೂ.
ಇಡು ಮುಂದೆ ಇವ್ರದೊಂದು ಏನೋ ಇದನ್ನು ಕೊಟ್ರು.
ಅವ ನಂಬುತ್ತಾನೆ ಇಲ್ಲಿ ನೋಡು ಮೊದಲು
ನಂಬಿಕೆ ಇದ್ದಲ್ಲಿ ಬಂದೆ ನಾನು.
ನಂಬ್ತಾರ ಇಲ್ರಿ ಅಂತ.
ನಂಬ.
ಹ್ಞೂ.
ನಾಳೆ ಅಮಾಸಿಗೆ ಗದ್ದಿಗ್ಯಾಗ ಅಮಾಸಿಗೆ hebballi ಬರ್ಬೇಕು,
ಹ್ಞೂ.
ಮೇನ್ ಸ್ಥಾನಕ್ಕೆ.
ಅಲ್ಲಿ ಹೇಳ್ತೀನಿ ನಿನ್ನ ಪ್ರಶ್ನೆ.
ಹ್ಞೂ.
ಈಗ ಮ್ಯಾಗಲವ ನನಗೆ ಟೈಮಿಂಗ್ ಕೊಟ್ಟಿದ್ದು ಆತಪ್ಪ,
ಹ್ಞೂ.
ನನ್ನ ಟೈಮ್ ಆಗೈತಿ.